ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಮತ್ತು ಅವರ ಪದಾಧಿಕಾರಿ ಎಲ್ಲ ಅವರೆಲ್ಲ ನಮ್ಮ ಮೇಲೆ ಒಂದು ಆರೋಪ ಮಾಡಿದರು ಪತ್ರಿಕಾಗೋಷ್ಠಿ ಮಾಡಿ. ಏನಪ್ಪ ಅಂತಂದ್ರೆ, ಇವರು ಏಕಸ್ವಾಮ್ಯತೆ ಇದನ್ನು ಮಾಡ್ತಾ ಇದ್ದಾರೆ. ಆಮ್ಯಾಗ ರೇಟ್ ಬಗ್ಗೆ ಆಯ್ತು, ಆಮ್ಯಾಗ ನಮ್ಮ ಲೋಕಸಭಾ ಸದಸ್ಯರು ಅವರು ಇದ್ರೊಳಗಡೆ ಇದು ಮಾಡಿ ಎಂಟ್ರಿ ಆಗಿ ಈ ಥರ ಎಲ್ಲ ಕ್ರಷರ್ಗಳನ್ನು ಏಕಸ್ವಾಮ್ಯತೆ ಮಾಡಿ ತಮ್ಮ ಕಂಟ್ರೋಲ್ನಾಗ ತೊಗೊಂಡಾರ ಅಂತಂದು ಒಂದು ಆರೋಪ ಮಾಡಿದರು. ಅದರಲ್ಲೆಲ್ಲ ಸುಳ್ಳು, ಆ ಆರೋಪ ಸುಳ್ಳು. ನಾವು ಕ್ರಷರ್ ಈಗ ಅನುಭವಿಸಿರ್ತಕ್ಕಂಥ ಸಮಸ್ಯೆಗಳು, ಕ್ರಷರ್ಗಳ ಸಂಖ್ಯೆ ಭಾಳ ಆಗಿ ಮತ್ತು ಇವು ಏನಾಗೈತೆ ಅಂದ್ರೆ, ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಒಂದು ಕ್ರಷರ್ನಾಗ ಬಾಕಿ ಮಾಡಿ ಅಲ್ಲಿ ಪೇಮೆಂಟ್ ಕೇಳಕ್ಕೆ ನಿಂತ್ಕೊಳ್ಳೇನ ಮತ್ತೆ ಇನ್ನೊಂದು ಕ್ರಷರಿಗೆ ಹೋಗೋದು, ಆ ಕ್ರಷರಿಗೆ ಹೋಗೋದು, ಹಿಂಗೆ ಅವ್ರೇನಂದ್ರೆ ಪೇಮೆಂಟ್ ಕೊಡಲಾರ್ದನೆ ಸತಾಯಿಸ್ತಾರ. ನಿಮಗೆ ಎಲ್ಲ ಕಡೆಗೂ ಬಾಕಿ ಮಾಡ್ಕೊಂತ ಹೋಗೋದು. ನಮ್ಮಲ್ಲಿ ಒಬ್ರಿಗೊಬ್ರಿಗೆ ಗೊತ್ತೂ ಆಗ್ತಿದ್ದಿಲ್ಲ ಅದು, ಇಲ್ಲಿ ಅವರು ಇವರು ತೊಗೊಂಡ ಕುಂತಾರ ಅಂತಂದೇಳಿ ಪೇಮೆಂಟನ್ನು ಕೊಡಂಗಿಲ್ಲ. ಮೇಲತ್ತು ನಮ್ಗೆ ಈಗ ಆರ್ಥಿಕ ಸಂಕಷ್ಟದಿಂದ ಇದೀವಿ, ಸರ್ಕಾರದಲ್ಲಿ ಕೆಲಸ ಕಮ್ಮಿ ಇರೋದ್ರಿಂದ. ಆಮ್ಯಾಗ ಅವರಿಗೂ ಪೇಮೆಂಟ್ ಈಗ ಯಾರೂ ಕೊಡ್ತಾನೇ ಇಲ್ಲ ನಮಗೆ. ಏನಕ್ಕೆ ಒಬ್ಬೊಬ್ರು ನಾಲ್ಕು ನಾಲ್ಕು ಐದೈದು ವರ್ಷಲಿದ್ದ ಪೇಮೆಂಟ್ ಕೊಡೋದು ಪೆಂಡಿಂಗ್ ಅದ ಒಬ್ಬೊಬ್ರು. ಆದ ಕಾರಣದಿಂದ ನಾವೇನು ಮಾಡಿದ್ವಿ, ಎಲ್ಲರೂ ಭಾಳ ಸಮಸ್ಯೆದಾಗಿರೋದ್ರಿಂದ ಎಷ್ಟೋ ಕ್ರಷರ್ಗಳು ಬಂದಾಗಿ ಹೋಗ್ಯಾವ ಈಗಲೇ ಜಿಲ್ಲೆಯಲ್ಲಿ.
ಎಷ್ಟು ಬಂದಾಗ್ಯಾವ ಸರ್?
ಈಗ ಒಂದು 60 ಕ್ರಷರ್ನಾಗ ಒಂದು 12 ಕ್ರಷರ್ ಬಂದಾಗ್ಯಾವ. ಈ ಒಂದು ರೇಟ್ ಪ್ರಾಬ್ಲಮ್ಲಿದ್ದ ಅಥವಾ ಪೇಮೆಂಟ್ ಸಮಸ್ಯೆಲಿದ್ದ ನಡೆಸಲಾರ್ದನ ಒಂದು 12 ಕ್ರಷರ್ಗಳು ಬಂದಾಗ್ಯಾವ koppal ಜಿಲ್ಲೆಯಲ್ಲಿ. ಈಗ ನಡೆಸ್ತಾ ಇದ್ದದ್ದು 37 ಕ್ರಷರ್ಸ್ ರನ್ನಿಂಗ್ ಅದಾವ. ಇದಾದ್ಮ್ಯಾಗ ಏನಾಯಿತು, ನಾವು ಎಲ್ಲರೂ ಕಲಿತು ಒಂದು ಮೀಟಿಂಗ್ ಮಾಡ್ಕೊಂಡ್ವಿ. ಮಾಡಿ ಈ ಥರ ನಾವು ಇದೇ ಥರ ನಾವು ಕಾಂಪಿಟೇಷನ್ ಮಾಡ್ಕೊಂತ ಅಥವಾ ಪೇಮೆಂಟ್ ಇಲ್ದನ ಒಬ್ಬ ಕಾಂಟ್ರಾಕ್ಟ್ರ್ ನಾಲ್ಕೈದು ಕ್ರಷರ್ನಾಗ ಎತ್ತಿ ಯಾರಿಗೂ ಕೊಡ್ಲಾರ್ದನೆ ಮತ್ತೆ ಅವು ಕೊಡ್ಲದ ಮತ್ತೆ ಇನ್ನೊಂದು ಕ್ರಷರಿಗೆ ಹೋಗೋದು, ಈ ಥರ ಮಾಡ್ಕೊಂತ ಹೋಗೋದ್ರೆ ನಾವು ಉಳಿಗಾಲ ಇಲ್ಲ ನಮ್ಗೆ ಅಂತ ತಿಳ್ಕೊಂಡು ನಾವು ಒಂದು ಯೂನಿಯನ್ ಮಾಡ್ಕೊಂಡು ನಾವು ಒಂದು ಸಿಂಗಲ್ ಇದ್ರಾಗ್ಲಿದ್ದನ ಮೂಮೆಂಟ್ ಆಗ್ಬೇಕು. ಯಾರ ಪೇಮೆಂಟ್ ಏನೋ ಅಲ್ಲಿ ಹಾಕ್ಬೇಕು, ಕ್ಯಾಶ್ ಕೊಡ್ಬೇಕು, ಮಟೀರಿಯಲ್ ತಗೋಬೇಕಂತ ನಾವು ಮಾಡಿದ್ವಿ. ಈಗ ನಮಗೆ ಇವತ್ತು ಪತ್ರಿಕಾಗೋಷ್ಠಿ ಮಾಡತಕ್ಕಂಥ ಕೆಲವು ಸಂಘದ ಗಣ್ಯ ವ್ಯಕ್ತಿಗಳು ಇವತ್ತು ಐದೈದು ವರ್ಷ ಆರಾರು ವರ್ಷದ ಬಾಕಿ ಅದಾವ ಅವರು. ಅದನ್ನು ಬಾಕಿ ಲಿಸ್ಟ್ ಅವ್ರು ಇದೇ ಟೈಪ್ ನಮಗೆ ಅವರು ಒತ್ತಾಯ ಮಾಡಿದ್ರೆ ಅವ್ರು ಬಾಕಿ ಲಿಸ್ಟ್ ರಿಲೀಸ್ ಮಾಡ್ತೀವಿ ನಾವು. ಇಷ್ಟ್ರಾಗ ಯಾರ್ಯಾರು ನಮಗೆ ಬಾಕಿ ಕೊಡ್ಬೇಕು ಅವ್ರ ಬಾಕಿ ಹೆಸರು ಸಮೇತ ಅವ್ರ ಬಾಕಿ ಅವ್ರವ್ರ ಕ್ರಷರ್ನಾರ ರಿಲೀಸ್ ಮಾಡ್ತಾರೆ. ನಿನ್ನೊಬ್ರು ಮಾಡ್ಯಾರ, ಅದನ್ನ ನಾಳೆ ಎಲ್ಲ ರೀತಿಲಿದ್ದ ನಾವು ಮುಂದೆ ದಿನಗಳಲ್ಲಿ ನಾವು ಇದನ್ನ ಮಾಡ್ತೀವಿ ಅದನ್ನು. ಯಾಕಂದ್ರೆ ಏನ್?
ಯಾರ್ದು ಬಾಕಿ ಇದೆ? ಯಾರ್ದು ಬಾಕಿ ಇದೆ?
ಅದ ಈಗ ಯಾರ್ಯಾರು ಬಾಕಿ ಅದಾವು ಅಷ್ಟು ನಾವು ಒಂದು ಬಾಕಿ ರಿಲೀಸ್ ಮಾಡ್ತೀವಿ ನಾವು ಅಷ್ಟು.
ಇದ್ರಾಗ MP ಅವ್ರ ಪಾತ್ರ ಏನು?
MP ಅವ್ರ ಪಾತ್ರ ಇದ್ರಾಗ ಏನಿಲ್ಲ. ನಾವು ಎದುರಿಸ್ತಕ್ಕಂಥ ಸಮಸ್ಯೆಗೆ ನಮಗೊಬ್ರು ಒಂದು ಸಲಹೆ ಕೊಡೋರು ಬೇಕಾಗಿತ್ತು, ಐಡಿಯಾ ಕೊಡೋರು ಬೇಕಾಗಿತ್ತು. ನಾವು ಅವರ ಸೂಕ್ತ ಅಂತ ನಾವು ಎಲ್ಲರೂ ಹೋದ್ವಿ. ಅವ್ರಿಗೆ ಎರಡು ಮೂರು ಸಲ ನಾವು ಭೇಟಿಯಾಗಿ ಕನ್ವಿನ್ಸ್ ಮಾಡಿ ಹೇಳಿದ್ವಿ. ಅವರು ಒಪ್ಕೊಳ್ಳಿಲ್ಲ. ಫಸ್ಟ್ ಏನು ಐಡಿಯಾರ ಕೊಡ್ರಿ ನಮ್ಗೆ, ಈ ಥರ ನಾವು ಬಾಕಿ ಎಲ್ಲರೂ ಯಾರು ಕೊಡ್ತಾನೆ ಇಲ್ಲ, ಹೆಂಗೆ ಮಾಡೋದಂತಂದಾಗ ಒಂದು ಏನೋ ನಮ್ಮಲ್ಲೇ ಒಬ್ರು ಯಾರೋ ಒಂದು ಐಡಿಯಾ ಕೊಟ್ಟರು, ಇಲ್ಲ ಈ ಥರ ಮಾಡಿದ್ರೆ ಇದು ನಡೆಯಂಗಿಲ್ಲ, ಒಂದು ಯುನಿಟಿ ಮಾಡ್ಕೊಂಡು ಒಂದು ಸಿಂಗಲ್ ಇದ್ರಾಗ್ಲಿದ್ದಾನ ಡಿಸ್ಟ್ರಿಬ್ಯೂಟ್ ಆಗಂಗೆ ಮಾಡೋಣ ಅಂದ್ರೆ ಗೊತ್ತಾಗುತ್ತ ಯಾವ ಮನುಷ್ಯ ಎಲ್ಲಿ ಹೋಯ್ತಾನ ಏನು ಎಂತ ಅನ್ನೋದು. ಆದ ಕಾರಣದಿಂದ ಅವ್ರದ್ದು ಏನೂ ಪಾತ್ರ ಇಲ್ಲ ಇಲ್ಲಿ.
ಅಲ್ಲ, ಪ್ರೇರಣಾ ಅನ್ನೋದು ಟ್ರಸ್ಟ್ ಅಥವಾ ಏನು?
ಇಲ್ಲ ಇಲ್ಲ.
ಏಜೆನ್ಸಿನೋ ಅಥವಾ ಯಾವ ಥರ ಆಗೈತಿ, ಯಾರ ಹೆಸರು ಮೇಲೆ ಐತಿ?
ಅದು ಏಜೆನ್ಸಿ.
ಎಲ್ಲಿ ರಿಜಿಸ್ಟ್ರೇಷನ್ ಮಾಡಿರಿ?
ಹಾಂ.
ಯಾವಾಗ ರಿಜಿಸ್ಟ್ರೇಷನ್ ಆಗಿದೆ?
ರಿಜಿಸ್ಟ್ರೇಷನ್ ಅದು ಹಳೆ ಫರ್ಮು, ಅದನ್ನ ಈ ಕ್ರಷರ್ ನಮ್ಗೆ ಏಜೆನ್ಸಿ ಸಲುವಾಗಿ ಇದನ್ನ ಚೇಂಜ್ ಮಾಡ್ಕೊಂಡ್ವಿ.
ಅಲ್ಲ, ಯಾವಾಗ ಮಾಡಿರಿ?
ಯಾರ್ದು ಯಾರು ಸರ್?
ಯಾವಾಗ ಆಗಿದೆ ಇದು?
ಏನು?
ಅಲ್ಲ, ಸಂಸ್ಥೆ ಯಾರ್ದು ಸರ್ ಅದು?
ಯಾರ ಹೆಸರು ಮೇಲೆ ಆಗಿದೆ? ಯಾವಾಗ ಮಾಡಿರಿ?
ಅದು ಸಂಸ್ಥೆ ಇದ್ದು ಅಲ್ಲೇ ಒಂದು 8-10 ವರ್ಷ ಮೇಲೆ ಆತು.
ಹ್ಞೂ.
ಬಟ್ ಅದು ಹಳೆ ಸಂಸ್ಥೆನ ನಾವು ಅದನ್ನು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿವಿ.
ಹ್ಞೂ.
ಏಜೆನ್ಸಿ ಈ ಥರ ಮಾಡ್ತೀವಿ ಅಂತೇಳಿ ಅದನ್ನು ನಮ್ಮ ಸೇಲ್ ಟ್ಯಾಕ್ಸ್ನಲ್ಲಿ ಅಲ್ಲೆಲ್ಲ ಕೊಟ್ಟು ನಾವು ಚೇಂಜಸ್ ಮಾಡ್ಕೊಳಕ್ಕೆ ಅಪ್ಲಿಕೇಶನ್ ಕೊಟ್ಟಿವಿ.
ಅಲ್ಲ ಸರ್, ಅದ್ರ ಪ್ರೊಪ್ರೈಟ್ರ್ ಯಾರು?
ಅದನ್ನು ನಮ್ಮ ಕೆ ರಾಜಶೇಖರ್ hitnal.